ಅಕ್ಷಯ ತೃತೀಯ ದಿನ ಚಿನ್ನನೇ ತಗೋಬೇಕಾ ಅನ್ನೋಕ್ಕೆ ಅಂದರೆ ಆಲ್ಟರ್ನೇಟಾಗಿ ನಾನು ತಿಳ್ಕೊಂಡಿರೋ ಪ್ರಕಾರ ಒಂದು ಐದು ವಸ್ತುಗಳಿದೆ. ಅದನ್ನು ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my YouTube channel. ಹೇಗಿದ್ದೀರಾ ನೀವೆಲ್ಲರೂ? ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ಇವತ್ತು ನಾನು ರೆಸಿಪೀಸ್ ಆಗಲಿ ವ್ಲಾಗ್ಸ್ ಆಗಲಿ ಏನು ಶೇರ್ ಮಾಡ್ತಾ ಇಲ್ಲ. ಬದಲಾಗಿ ನಾನು ತಿಳ್ಕೊಂಡಿರೋ ಅಂಥ, ಹಿರಿಯರಿಂದ ತಿಳ್ಕೊಂಡಿರೋ ಅಂಥ, ಹಾಗೆ ಗೊತ್ತಿರೋರಿಂದ ಕೆಲವು ವಿಷಯಗಳನ್ನ ತಿಳ್ಕೊಂಡು ನಾನು ಇದೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದು ನಾನು ಫಸ್ಟ್ ಟೈಮ್ ಈ ಥರ ವೀಡಿಯೋ ಮಾಡ್ತಾ ಇರೋದು, ಯಾವತ್ತೂ ಮಾಡಿಲ್ಲ. ಸೊ ಇದೇನೋ ನಾನು ನಿಮ್ಮ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಹಾಗಾಗಿ ಇದೊಂದು ಪುಟ್ಟ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಒಳಗಡೆ ಇರೋವಂಥ ವಿಡಿಯೋ ಇದು, ಜಾಸ್ತಿ ಏನು ಡ್ರ್ಯಾಗ್ ಮಾಡೋದಿಲ್ಲ. ಸೊ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ನಂಗನ್ಸುತ್ತೆ ಎಲ್ರಿಗೂ ಗೆಸ್ ಮಾಡಿರ್ತೀರ ಇವತ್ತು ನಾನು ಏನು ಬಗ್ಗೆ ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇರ್ಬೋದು ಅಂತಂದರೆ. ನಾನು ರೆಸಿಪೀಸ್ ಎಲ್ಲ ಏನು ಮಾಡ್ತಾ ಇಲ್ಲ ಅಂತ ಹೇಳಿದ್ದೀನಿ ಆಲ್ರೆಡಿ. ಸೊ ಇವತ್ತು ನಾನು ಅಕ್ಷಯ ತೃತೀಯ ದಿನ ಏನೆಲ್ಲ ಪರ್ಚೇಸ್ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋನಲ್ಲಿ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೇನು ಇನ್ನೊಂದು ಟೂ ಡೇಸಲ್ಲಿ ಅಕ್ಷಯ ತೃತೀಯ ಬಂದೇ ಬಿಡ್ತು. ಸುಮಾರು ಜನ ಈ ದಿನಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಅದೇ ಒಳ್ಳೆ ಕೆಲಸ ಮಾಡಲಿಕ್ಕಾಗಿರ್ಬೋದು ಅಥವಾ ಒಂದು ಒಡವೆ ತೊಗೊಳ್ಬೇಕು ಅಂದ್ರೂ ಕೂಡ ಈ ದಿನಕ್ಕೋಸ್ಕರನೇ ಕಾಯ್ತಾ ಇರ್ತಾರೆ. ಅಕ್ಷಯ ತೃತೀಯ, ಬಸವ ಜಯಂತಿ, ಏನು ಏನು ಬೇಕಾದರೂ ಅನ್ಬೋದು. ಅವತ್ತು ಎರಡೂ ಇರುತ್ತೆ, ಅಕ್ಷಯ ತೃತೀಯ, ಬಸವ ಜಯಂತಿ. ಕೆಲವರೆಲ್ಲ ಗೃಹ ಪ್ರವೇಶ ಮಾಡೋರು ಇರ್ತಾರೆ, ಮದುವೆ ಮಾಡೋರು ಇರ್ತಾರೆ. ಮತ್ತು ಈ ಹೆಣ್ಮಕ್ಳು ಗೊತ್ತಲ್ಲ, ದುಡ್ಡು ಕೂಡಿಟ್ಕೊಂಡು ಏನಾದರೂ ಸಣ್ಣ ಪುಟ್ಟ ಒಡವೆ ತೊಗೋಬೇಕು ಅನ್ನೋದಕ್ಕೋಸ್ಕರ ಈ ದಿನಕ್ಕೋಸ್ಕರನೇ ಕಾಯ್ತಾ ಇರ್ತೀವಿ. ಫೈನಲಿ ಈ ವರ್ಷದ ಅಕ್ಷ ಅಕ್ಷಯ ತೃತೀಯ ಬಂದೇ ಬಿಡ್ತು, ಇನ್ನೊಂದು ಟೂ ಡೇಸ್ ಇದೆ ಅಷ್ಟೇ. ಸೊ ತುಂಬ ಖುಷಿ ಆಗ್ತಾ ಇದೆ. ಹಾಗೇ ಫಸ್ಟ್ ಇವಾಗ ಒಡವೆ ಎಲ್ಲಿ ಬೇರೆ ಎಲ್ಲದಕ್ಕಿಂತ ಮೇಯ್ನು ಮನುಷ್ಯರಿಗೆ ಇವಾಗ ಬೇಕಾಗಿರೋದು ನೆಸೆಸಿಟಿ ಇರೋದು ಅಂದರೆ ಆರೋಗ್ಯ. ಸೊ ಆರೋಗ್ಯನೂ ಕೂಡ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟು. ಆರೋಗ್ಯ ಒಂದು ಚೆನ್ನಾಗಿದ್ದರೆ ನಾವೆಷ್ಟೋ ನೆಕ್ಸ್ಟು ದುಡಿಬೋದು, ಖುಷಿಯಾಗಿರ್ಬೋದಲ್ವ. ಸೊ ಆರೋಗ್ಯನೂ ಕೂಡ ಇಂಪಾರ್ಟೆಂಟು. ನಾವು ಫಸ್ಟ್ ಪ್ರಿಫರೆನ್ಸು ಆರೋಗ್ಯಕ್ಕೆ ಕೊಡಬೇಕು. ಸೊ ಹಾಗಾಗಿ ಎಲ್ಲರಿಗೂ ಕೂಡ ದೇವರು ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಅಕ್ಷಯ ತೃತೀಯ ಅಂದರೆ ನಾವು ಅವತ್ತಿನ ದಿನ ಮಾಡೋ ಕೆಲಸ ಎಲ್ಲ ಅಕ್ಷಯ ಆಗತ್ತೆ, ಒಳ್ಳೆಯದಾಗತ್ತೆ. ಆದರೆ ಚಿನ್ನದ ರೇಟು ಗಗನಕ್ಕೆ ಏರ್ಬಿಟ್ಟಿದೆ. ಇವತ್ತಿನ ದಿನಕ್ಕೆ ಎಂಟು ಸಾವಿರದ ಒಂಬೈನೂರ ನಲ್ವತ್ತು ರೂಪಾಯಿ ಇದೆ. ಇಂಥ ರೇಟಲ್ಲಿ ನಾವು ಏನು ಚಿನ್ನ ತೊಗೊಳ್ಳೋದು, ಏನು ಬಿಡೋದು? ಸೊ ಹೆಣ್ಮಕ್ಳಿಗೆ ಒಂಥರ ಡಿಸಪಾಯಿಂಟ್ಮೆಂಟೆ ಡಿಸಪಾಯಿಂಟ್ಮೆಂಟೆ ಅಂತಲೇ ಹೇಳ್ಬೋದು, ಬೇಜಾರಿನ ವಿಷಯನೇ. ಇಷ್ಟೊಂದು ರೇಟಲ್ಲಿ ನಾವು ಒಂದು ಗ್ರಾಮ್ ಚಿನ್ನಕ್ಕೋಸ್ಕರ ನಾವು ಹತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಬೇಕಾಗತ್ತೆ. ಇನ್ವೆಸ್ಟ್ಮೆಂಟ್ ಒಳ್ಳೆಯದೇ, ಚಿನ್ನಕ್ಕೆ ಇನ್ವೆಸ್ಟ್ ಮಾಡೋದು ಒಳ್ಳೆಯದೇ. ಬಟ್ ಈಗಿರೋ ರೇಟಲ್ಲಿ ಒಂದು ಗ್ರಾಮ್ ತೊಗೋಬೇಕು ಅಂದರೂ ಹಿಂದೆ ಮುಂದೆ ನೋಡೋ ಅಂಥ ಸ್ಥಿತಿ. ಅನುಕೂಲ ಇರೋ ಅಂಥವ್ರು ತೊಗೊಳ್ಳಿ, ತಗೊಳ್ಳಿ, ಖುಷಿ ವಿಷಯನೇ. ಸೊ ಆಗ್ತಾ ಇಲ್ಲ ನನಗೆ ಚಿನ್ನ ತೊಗೊಳಕ್ಕಾಗಲ್ಲ ಈ ವರ್ಷ ಅನ್ನೋರು ಬೇರೆಲ್ಲ ಆಲ್ಟರ್ನೇಟ್ ಏನು ವಸ್ತುಗಳನ್ನ ತೊಗೊಂಡು ಬಂದರೆ ಒಳ್ಳೆಯದು ಅನ್ನೋದನ್ನು ನಾನು ಗೊತ್ತು ತಿಳ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಗೃಹ ಪ್ರವೇಶ ಮಾಡಬೇಕಂದ್ರೂ ಕೂಡ ಅಕ್ಷಯ ತೃತೀಯ ದಿನಕ್ಕೋಸ್ಕರನೇ ಅವತ್ತೇ ಡೇಟ್ ಸಿಗುತ್ತಾ, ಮದುವೆ ಡೇಟು ಅವತ್ತು ಸಿಗುತ್ತಾ ಅನ್ನೋದಕ್ಕೋಸ್ಕರನೇ ಕಾಯ್ತಾ ಇರ್ತೀವಿ. ಅವತ್ತಿನ ದಿನ ಎಲ್ಲರೂ ಕೂಡ ಮನೆಯಲ್ಲಿ ಸಾರಿಸಿ ಗುಡಿಸಿ ಮಡಿಯಿಂದ ಮನೆಯಲ್ಲಿ Lakshmi puja ಮಾಡ್ತಾರೆ, ಆಚರಣೆಗಳನ್ನೆಲ್ಲ ಮಾಡಿ. ಅಕ್ಷಯ ತೃತೀಯ, ಬಸವ ಜಯಂತಿ ಎರಡು ಒಂದೇ ದಿನ ಕೂಡ ಬಂದಿದೆ. ಆ ಒಂದೇ ದಿನ ಕೂಡ ಬರೋದು ಅಕ್ಷಯ ತೃತೀಯ, ಬಸವ ಜಯಂತಿ. ಸೊ ಮೂವತ್ತನೇ ತಾರೀಕು. ಸೊ ಎಲ್ಲರೂ ಕೂಡ ಒಡವೆ ತಗೊಳ್ಳೋದಕ್ಕೆ, ಏನಾದರೂ ಹೊಸ ಕೆಲಸ ಶುರು ಮಾಡಲಿಕ್ಕೆ ಕಾಯ್ತಾ ಇರ್ತಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ನೀವೇನು ಅಂದ್ಕೊಂಡಿರ್ತೀರೋ ಎಲ್ಲ ಕೆಲಸ ಈಡೇರಲಿ, ಎಲ್ಲ ಕೆಲಸ ಅಭಿವೃದ್ಧಿ ಆಗಲಿ ಅನ್ನೋದನ್ನು ನಾನು ಕೂಡ ವಿಶ್ ಮಾಡ್ತೀನಿ. ಸೊ ಇವಾಗ ಚಿನ್ನನೇ ತಗೋಬೇಕಾ, ಅಕ್ಷಯ ತೃತೀಯ ದಿನ ಚಿನ್ನನೇ ತಗೋಬೇಕಾ ಅನ್ನೋ ಕ್ವಶನ್ ನನ್ನಲ್ಲೂ ಇತ್ತು. ನಾನು ಕೆಲವ್ರನ್ನೆಲ್ಲ ಕೇಳಿ ತಿಳ್ಕೊಂಡೆ, ಆಲ್ಟರ್ನೇಟ್ ಏನು ತೊಗೋಬೋದು, ಚಿನ್ನದ್ರ ಬದಲಾಗಿ ಏನು ತೊಗೋಬೋದು, ಇಷ್ಟೊಂದು ರೇಟಲ್ಲಿ ನಾವು ಒಂದು ಗ್ರಾಮ್ ಚಿನ್ನ ತೊಗೊಳಕ್ಕೆ ಹತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಬೇಕು. ಅದು ನಾವು ಸುಮಾರು ದಿನದಿಂದ ಕೂಡಿಟ್ಕೊಂಡು ಬಂದಿರ್ತೀವಿ. ಸೊ ಒಂದು ಗ್ರಾಮು ನಾವು ಅಷ್ಟು ಕೊಟ್ಟು ಅಷ್ಟೊಂದು ಕೊಟ್ಟು ತೊಗೋಬೋ ತೊಗೊಳ್ಬಹುದು. ಅಕಸ್ಮಾತ್ ರೇಟ್ ಕಡಿಮೆ ಆಗಿಬಿಟ್ರೆ ಏನು ಮಾಡೋದು, ಅದೊಂದು ಚಿಂತೆ ಆಗಿದೆ. ಸೊ ಇರೋ ಅಂಥವ್ರು ಇನ್ವೆಸ್ಟ್ ಮಾಡಿ ತಗೊಳ್ಳಿ. ಚಿನ್ನ ತೊಗೊಂಡ್ರೆ ಒಳ್ಳೆಯದೇನೆ, ಅದು ಗುಡ್ ಇನ್ವೆಸ್ಟ್ಮೆಂಟ್ ಅಲ್ವಾ. ಅಕಸ್ಮಾತ್ ಆಗ್ತಾ ಇಲ್ಲಪ್ಪ ಚಿನ್ನ ತೊಗೊಳೋದಕ್ಕೆ ಅಂದರೆ ಆಲ್ಟರ್ನೇಟಾಗಿ ನಾನು ತಿಳ್ಕೊಂಡಿರೋ ಪ್ರಕಾರ ಒಂದು ಐದು ವಸ್ತುಗಳಿದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಒಂದು ನಾಲ್ಕೈದು ವಸ್ತಿದೆ, ನಾಲ್ಕೈದು ವಸ್ತುಗಳಿದೆ, ಅದನ್ನು ಶೇರ್ ಮಾಡ್ತೀನಿ. ನಿಮ್ಮ ಅನುಕೂಲ ಇದ್ದರೆ ಚಿನ್ನ ತೊಗೊಳ್ಳಿ, ಇಲ್ಲಾಂದರೆ ಇದಿಷ್ಟರಲ್ಲಿ ಯಾವುದಾದ್ರು ಒಂದಾದರೂ ಸರಿ ತೊಗೊಂಬನ್ನಿ ಮನೆಗೆ, ತುಂಬ ಒಳ್ಳೆಯದು. ಸೊ ಇವಾಗ ಪರಿಸ್ಥಿತಿನೂ ಒಂದೇ ಥರ ಇರಲ್ಲ. ಸೊ ಚಿನ್ನ ತೊಗೋಬೋದು, ಬೆಳ್ಳಿ ತೊಗೋಬಹುದು, ಮತ್ತು ಲಕ್ಷ್ಮೀ ಸ್ವರೂಪ ಉಪ್ಪು ತರ್ಬೋದು ಮನೆಗೆ ಆವತ್ತಿನ ದಿನ. ಲಕ್ಷ್ಮೀ ಸ್ವರೂಪ ಅನ್ನಪೂರ್ಣೇಶ್ವರಿ ಅಕ್ಕಿ ತರಬಹುದು, ಅದು ಕೂಡ ಲಕ್ಷ್ಮೀ ಸ್ವರೂಪ ತುಂಬ ಒಳ್ಳೆಯದು. ಮತ್ತು ಬೆಳ್ಳಿ ತರ್ಬೋದು, ಹಿತ್ತಾಳಿ ತರ್ಬೋದು. ಸೊ ಪೂಜಾ ಐಟಮ್ಸ್ ಏನಾದ್ರು ತೊಗೊಂಬಂದು ದೇವ್ರ ಮನೇಲಿಟ್ಟು ಪೂಜೆ ಮಾಡಿ. ಸೊ ಯಾರಿಗೆ ಗೊತ್ತು, ನೆಕ್ಸ್ಟ್ ಇಯರ್ ನೀವು ಒಂದು ಗ್ರಾಮ್ ಅಲ್ಲ ಹತ್ತು ಗ್ರಾಮ್ ಚಿನ್ನ ತೊಗೋಬೋದು, ಯಾರಿಗೆ ಗೊತ್ತಲ್ವಾ. ಸೊ ಆ ಥರ ಆಗಲಿ ಅಂತಲೇ ನಾನು ಕೂಡ ವಿಶ್ ಮಾಡ್ತೀನಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಮತ್ತು ಅವತ್ತಿನ ದಿನ ಏನಾದರೂ ಸ್ಟಾರ್ಟಪ್ ಬಿಸ್ನೆಸ್ ಮಾಡಬೇಕು ಅಂದರೆ ಅವತ್ತಿನ ದಿನ ಶುರು ಮಾಡಿ. ಅಕ್ಷಯ ತೃತೀಯ ದಿನ, ಬಸವ ಜಯಂತಿ ದಿನ ಶುರು ಶುರು ಮಾಡಿ. ಸ್ಟಾ ಒಳ್ಳೆ ಕೆಲಸ ನೀವು ಸ್ಟಾರ್ಟ್ ಮಾಡ್ಕೊಂಡು ಬಂದಿರ್ತೀರ, ಸ್ಟಾರ್ಟ್ ಮಾಡಿರ್ತೀರ, ಅವತ್ತಿನ ದಿನ ಎಂಡ್ ಮಾಡೋಕ್ಕೆ ಹೋಗ್ಬೇಡಿ, ಸ್ಟಾಪ್ ಮಾಡಬೇಡಿ, ಮತ್ತು ಕಂಪ್ಲೀಟ್ ಮಾಡೋಕ್ಕೆ ಹೋಗ್ಬೇಡಿ. ಮನೆ ಕಟ್ತಾ ಇರೋದಾಗಿರ್ಬೋದು ಅಥವಾ ಬೇರೆ ಇನ್ನೇನಾದರೂ ಒಳ್ಳೆ ಕೆಲಸ ನೀವು ಶುರು ಮಾಡಿರ್ತೀರ ಆಲ್ರೆಡಿ. ಸೊ ಅದನ್ನು ಅವತ್ತಿಗೆ ಎಂಡ್ ಮಾಡಬೇಡಿ ಅಥವಾ ಸ್ಟಾಪ್ ಮಾಡಬೇಡಿ, ಕಂಟಿನ್ಯೂ ಮಾಡಿ. ಅಥವಾ ಅವತ್ತಿನ ದಿನದಿಂದ ಅಕ್ಷಯ ಅಕ್ಷಯ ತೃತೀಯದಿಂದ ಹೊಸ ಕೆಲಸ ನೀವು ಶುರು ಮಾಡಿ ಅಂತೇನಿಲ್ಲ, ಅದು ನಮ್ಮ ಮನಸ್ಥಿತಿ. ಮುಂಚೆಯಿಂದ ಚಿನ್ನ ತೊಗೊಂಡ್ರೆ ಒಳ್ಳೆಯದು, ಚಿನ್ನ ಚಿನ್ನ ಹೌದು ಚಿನ್ನ ತೊಗೊಂಡ್ರೆ ಒಳ್ಳೆಯದು, ಯಾಕೆ ಒಂದು ಗುಡ್ ಇನ್ವೆಸ್ಟ್ಮೆಂಟ್ ಅಲ್ವಾ. ಏನೋ ಕಷ್ಟ ಕಾಲಕ್ಕೆ ಆಗಬೇಕು ಅಂತಂದರೆ ಚಿನ್ನದಿಂದ ನಮ್ಗೆ ಎಷ್ಟು ಅನುಕೂಲ ಆಗುತ್ತೆ ಕಷ್ಟದ ಟೈಮಲ್ಲೆಲ್ಲ. ಸೊ ಅದೊಂದು ಗುಡ್ ಇನ್ವೆಸ್ಟ್ಮೆಂಟ್. ಸೊ ಅದರಿಂದ ಏನು ತಪ್ಪೇನಿಲ್ಲ. ಅನುಕೂಲ ಇರೋ ಅಂಥವ್ರು ಚಿನ್ನ ತಗೊಳ್ಳಿ. ಅಕಸ್ಮಾತ್ ಆಗಲ್ಲ, ನಮ್ಮ ಕೈಲಿ ಆಗ್ತಾನೇ ಇಲ್ಲ ಚಿನ್ನ ತಗೊಳ್ಳೋಕ್ಕೆ ಈ ವರ್ಷ ಅನ್ನೋ ಅಂಥವ್ರಿಗೆ ಆಪ್ಷನ್ಸ್ ಇಷ್ಟಿದೆ. ಬೆಳ್ಳಿ ತಗೊಳ್ಳಿ, ಮತ್ತು ಉಪ್ಪು ಕಡಿಮೆ ದುಡ್ಡಲ್ಲಿ ತರುವಂಥದ್ದು, ಅದು ಶ್ರೇಷ್ಠವಾದಂಥದ್ದು ಉಪ್ಪು. ಉಪ್ಪು ತೊಗೊಂಡು ಬರ್ಬೋದು ಅವತ್ತಿನ ದಿನ ಮನೆಗೆ. ಮತ್ತು ಅಕ್ಕಿ ತರ್ಬೋದು, ಅನ್ನಪೂರ್ಣೇಶ್ವರಿ ಅಲ್ವಾ, ಅದನ್ನು ತರ್ಬೋದು. ಮತ್ತು ಹಿತ್ತಾಳೆ ಹಿತ್ತಾಳೆ ವಸ್ತುಗಳನ್ನು ಕೂಡ ತರ್ಬೋದು. ಸೊ ಇದಿಷ್ಟು ಇರುತ್ತೆ ನೋಡಿ ಚಿನ್ನ. ಸೊ ಆ ದೇವರೆಲ್ಲರಿಗೂ ಕೂಡ ಆಯುಷು ಆರೋಗ್ಯನೇ ವೃದ್ಧಿ ಮಾಡಲಿ ಜಾಸ್ತಿ. ಯಾಕಂದರೆ ಇವಾಗಿರೋ ಪರಿಸ್ಥಿತಿನಲ್ಲಿ ಯಾರಿಗೆ ಯಾವಾಗ ಏನು ಅಂತ ಏನು ಹೇಳಕ್ಕೆ ಬರಲ್ಲ. ಹೆಂಗೆ ಇವತ್ತಿನ ಮನಸ್ ಮನುಷ್ಯ ಸ್ಥಿತಿ ಹೆಂಗಾಗಿದೆ ಅಂದರೆ, ಈ ಒಡವೆ ಬೇಡ, ಏನೂ ಬೇಡ, ಆರೋಗ್ಯ ಒಂದಿದ್ರೆ ಸಾಕಪ್ಪ, ಆಯಸ್ಸು ಆರೋಗ್ಯ ಒಂದು ಗಟ್ಟಿ ಇದ್ದರೆ ಸಾಕಪ್ಪ ಅನ್ನೋ ಪರಿಸ್ಥಿತಿಗೆ ಬಂದಿದೆ. ಆರೋಗ್ಯನೂ ಕೂಡ ತುಂಬ ಇಂಪಾರ್ಟೆಂಟು. ಆರೋಗ್ಯ ವೃದ್ಧಿ ಆದಷ್ಟು ನಾವಿನ್ನೂ ಹೆಚ್ಚು ದುಡಿಬೋದು, ಹೆಚ್ಚು ಖುಷಿಯಾಗಿರ್ಬೋದಲ್ವ. ಸೊ ಮೇಯ್ನ್ ನಾವು ಫಸ್ಟ್ ಪ್ರಿಫರೆನ್ಸ್ ಏನು ಕೊಡಬೇಕು ಅಂದರೆ ಆರೋಗ್ಯ ಕೊಡಬೇಕು. ಆರೋಗ್ಯವೇ ಭಾಗ್ಯ. ಆರೋಗ್ಯನ ಚೆನ್ನಾಗಿಟ್ಕೊಳ್ಳಿ. ಆದಷ್ಟು ಮನೆ ಊಟನ ಪ್ರಿಫರ್ ಮಾಡಿ, ಹೊರಗಡೆ ಜಾಸ್ತಿ ತಿನ್ನೋಕೆ ಹೋಗಬೇಡಿ. ಮನೆ ಊಟನೇ ಮಾಡಿ ಆರೋಗ್ಯವಾಗಿರಿ, ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ನಾನು ಈ ಒಂದು ಪುಟ್ಟ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನನಗೆ ಗೊತ್ತಿಲ್ಲ ಈ ವಿಡಿಯೋ ಹೆಂಗಿರುತ್ತೆ, ನಿಮ್ಗೆ ಇಷ್ಟ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಆದಷ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲೀಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ನಾನು ಈ ಒಂದು ಪುಟ್ಟ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಓಕೆನಾ? ಅಲ್ಲಿ ತನಕ ಟೇಕ್ ಕೇರ್ ಎಲ್ಲರಿಗೂ. Bye bye, thanks for watching.